ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನೀಗ ನೋಡೋಣ ಈ ದಿನದ ರಾಶಿ ಫಲಗಳನ್ನ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯಲ್ಲಿ ಅವರಿಗೆ ಈ ದಿನ ಸಂತೋಷದ ಸಾಧನೆಗಳು ಲಭ್ಯವಾಗುತ್ತವೆ. ಲಾಭದ ಅವಕಾಶಗಳು ಸಾಕಷ್ಟು ಇವೆ. ಹೊಸ ಯೋಚನೆ ರೂಪಿಸಲಾಗುತ್ತದೆ. ಕಾರ್ಯನಿರ್ವಹಣೆಯಲ್ಲಿ ಸುಧಾರಣೆ ಕಂಡುಬರುತ್ತದೆ. ಸಾಮಾಜಿಕ ಪ್ರತಿಷ್ಠೆ ಹೆಚ್ಚಾಗುತ್ತದೆ. ವೃಷಭ ರಾಶಿ. ವ್ಯಾಪಾರ ಲಾಭದಾಯಕವಾಗಿರುತ್ತದೆ. ಹೂಡಿಕೆಯು ಮಂಗಳಕರವಾಗಿರುತ್ತದೆ. ಅಧಿಕಾರಿಗಳು ಕೆಲಸದಲ್ಲಿ ಸಂತೋಷವಾಗಿರುತ್ತಾರೆ. ಆರ್ಥಿಕ ನಷ್ಟ ಉಂಟಾಗಬಹುದು. ಎಚ್ಚರಿಕೆ ಅಗತ್ಯ. ಸುಸ್ತು ಕೂಡ ಇರುತ್ತದೆ. ಇನ್ನು ಮಿಥುನ ರಾಶಿ. ತಂತ್ರ ಮಂತ್ರದಲ್ಲಿ ಆಸಕ್ತಿ ಜಾಗೃತವಾಗುತ್ತದೆ. ಜ್ಞಾನವುಳ್ಳ ವ್ಯಕ್ತಿಯಿಂದ ನೀವು ಮಾರ್ಗದರ್ಶನ ಪಡೆಯಬಹುದು. ಕಚೇರಿ ಮತ್ತು ನ್ಯಾಯಾಲಯದ ಕೆಲಸಗಳು ನಿಮ್ಮ ಇಚ್ಛೆಯಂತೆ ಇರುತ್ತವೆ. ಕರ್ಕಾಟಕ ರಾಶಿ. ಲಾಭದ ಅವಕಾಶಗಳು ಬರಲಿವೆ. ನೀವು ಮದುವೆಯ ಪ್ರಸ್ತಾಪವನ್ನ ಪಡೆಯಬಹುದು. ದೈಹಿಕ ಹಾಗೂ ಮಾನಸಿಕ ನೋವುಗಳು ಉಂಟಾಗಬಹುದು. ಅಜ್ಞಾತ ಭಯ ನಿಮ್ಮನ್ನು ಕಾಡುತ್ತದೆ. ಆತಂಕ ಮತ್ತು ಉದ್ವೇಗ ಇರುತ್ತೆ. ಸಿಂಹರಾಶಿ. ಧಾವಂತದಿಂದ ಇರುವಂತಹ ದಿನ. ವ್ಯಾಪಾರ ಚೆನ್ನಾಗಿರುತ್ತದೆ. ಆದಾಯ ಉಳಿಯುತ್ತದೆ. ಲಾಭಕ್ಕಾಗಿ ಶ್ರಮಿಸಿ. ಆರೋಗ್ಯ ದುರ್ಬಲವಾಗಿರುತ್ತದೆ. ಕನ್ಯಾ ರಾಶಿ. ವಾಹನಗಳು, ಯಂತ್ರೋಪಕರಣಗಳು ಮತ್ತು ಬೆಂಕಿ ಇತ್ಯಾದಿಗಳನ್ನು ಉಪಯೋಗಿಸುವಾಗ ಜಾಗರೂಕರಾಗಿರಿ. ವಿವಾದವು ದುಃಖವನ್ನು ಉಂಟು ಮಾಡಬಹುದು. ವ್ಯವಹಾರಗಳಲ್ಲಿ ಆತುರತೆ ಬೇಡ. ಪಾಲುದಾರರೊಂದಿಗೆ ವಾದಗಳು ಬೇಡ. ಇನ್ನು ತುಲಾರಾಶಿ. ತುಲಾರಾಶಿಯವರಿಗೆ ವ್ಯಾಪಾರ ಪ್ರವಾಸ ಯಶಸ್ಸು ಕಾಣುತ್ತದೆ. ಪ್ರೇಮ ವ್ಯವಹಾರಗಳಲ್ಲಿ ಹೊಂದಾಣಿಕೆ ಇರುತ್ತದೆ. ಅಗೌರವಕ್ಕೆ ಕಾರಣವಾಗುವ ಯಾವುದನ್ನು ಮಾಡಲು ಹೋಗಬೇಡಿ. ವ್ಯಾಪಾರವು ಅನುಕೂಲಕರವಾಗಿರುತ್ತದೆ. ವೃಶ್ಚಿಕ ರಾಶಿ. ಬುದ್ಧಿವಂತಿಕೆಯಿಂದ ಹೂಡಿಕೆ ಮಾಡಿ. ಉದ್ಯೋಗದಲ್ಲಿ ಶಾಂತಿ ನೆಲೆಸಲಿದೆ. ಸ್ನೇಹಿತರಿಂದ ಬೆಂಬಲವನ್ನು ಪಡೆಯುತ್ತೀರಿ. ಕಾನೂನು ಅಡೆತಡೆಗಳು ನಿವಾರಣೆಯಾದ ನಂತರ ಪರಿಸ್ಥಿತಿ ಅನುಕೂಲಕರವಾಗಿರುತ್ತದೆ. ಧನುರಾಶಿ. ಆತಂಕ ಮತ್ತು ಅನುಮಾನ ಇರುವಂತಹ ದಿನ. ಕೆಲಸದಲ್ಲಿ ಅಡೆತಡೆಗಳಿವೆ. ಉತ್ಸಾಹ ಉಳಿಯುತ್ತದೆ. ಕೆಲವು ಕೆಲಸಗಳಲ್ಲಿ ಹಕ್ಕುಗಳನ್ನು ಪಡೆಯಬಹುದು. ಸಂತೋಷದ ಸಾಧನಗಳು ಲಭಿಸುತ್ತವೆ. ಮಕರ ರಾಶಿ. ಭೂಮಿ ಮತ್ತು ಕಟ್ಟಡಕ್ಕೆ ಸಂಬಂಧಿಸಿದಂತೆ ಯೋಜನೆ ರೂಪಿಸಲಾಗುವುದು. ದೊಡ್ಡ ವ್ಯವಹಾರಗಳು ದೊಡ್ಡ ಪ್ರಯೋಜನಗಳನ್ನು ನೀಡುತ್ತವೆ. ಪ್ರಗತಿಯ ಹಾದಿ ಸುಗಮವಾಗುತ್ತದೆ. ಆರೋಗ್ಯ ಸಂಬಂಧಿತ ಕಾಳಜಿಗಳು ಉಳಿಯುತ್ತವೆ. ಕುಂಭರಾಶಿ. ಪ್ರಯಾಣ ಮನರಂಜನೆಯನ್ನು ನೀಡುತ್ತದೆ. ರುಚಿಕರವಾದ ಆಹಾರವನ್ನು ಆನಂದಿಸುತ್ತೀರಿ. ವಿದ್ಯಾರ್ಥಿಗಳು ಯಶಸ್ಸು ಸಾಧಿಸುತ್ತಾರೆ. ಕೊನೆಯದಾಗಿ ಮೀನರಾಶಿ. ಪ್ರಬುದ್ಧ ವ್ಯಕ್ತಿಯಿಂದ ನೀವು ಮಾರ್ಗದರ್ಶನ ಪಡೆದುಕೊಳ್ಳುತ್ತೀರಿ. ಲಾಭದ ಅವಕಾಶಗಳಿರುತ್ತವೆ. ವಿವೇಚನೆಯನ್ನ ಉಪಯೋಗಿಸಿ ಸಮಸ್ಯೆಗಳು ಕಡಿಮೆ ಆಗುತ್ತವೆ. ದೈಹಿಕ ನೋವು ಸಾಧ್ಯ. ಅಜ್ಞಾತ ಭಯ ಕಾಡುತ್ತದೆ. ಹೀಗಿವೆ ಈ ದಿನದ ರಾಶಿ ಫಲಗಳು. ಸರ್ವರಿಗೆ ಶುಭವಾಗಲಿ. ಶುಭ ದಿನ. ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.